ಬೀಫ್ ಮಾತ್ರ ತಿನ್ನೋದಿಲ್ಲ.
ಸಿನಿಮಾ ಅಥವಾ ರಾಜಕೀಯ? The Kerala story 2 ವಿರುದ್ಧ UAPA ದಾಖಲಾಗತ್ತಾ? ಪ್ರೊಪಗಾಂಡ ಬಯಲಾಯಿತು. ಕೇರಳವನ್ನ ಟಾರ್ಗೆಟ್ ಮಾಡಿದ್ಯಾರು? 25 ವರ್ಷಕ್ಕೆ ಭಾರತ ಮುಸ್ಲಿಂ ರಾಷ್ಟ್ರ ಆಗತ್ತಾ? ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಕೇರಳದಲ್ಲಿ ಸಾಮಾನ್ಯವಾಗಿ ತಿನ್ನುವಂಥ ದನದ ಮಾಂಸವನ್ನ ಒಬ್ಬ ಹಿಂದೂ ಯುವತಿಗೆ ಬಲವಂತವಾಗಿ ತಿನ್ನಿಸುವಂಥ ಒಂದು ದೃಶ್ಯ ಇದು ಇತ್ತೀಚೆಗೆ the Kerala story 2 ಸಿನಿಮಾದ ಟ್ರೇಲರ್ನಲ್ಲಿ ಬರುವಂಥ ಒಂದು ಸೀನ್. ಈ ದೃಶ್ಯವನ್ನ ನೋಡಿ ಬಹಳಷ್ಟು ಜನ ನಗ್ತಿದ್ದಾರೆ. ಯಾಕಂತಂದ್ರೆ ಕೇರಳದಲ್ಲಿ ಬೀಫ್ ತಿನ್ನೋದು ಅಂತಂದ್ರೆ ಅದೇನು ದೊಡ್ಡ ಸಾಧನೆ ಮಾಡ್ದಂತಲ್ಲ, ಅಲ್ವೇ ಅಲ್ಲ, ಅದೊಂದು ಸಾಮಾನ್ಯ ಸಂಗತಿ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಸಮುದಾಯಗಳಲ್ಲೂ ಸಹ ಇದು ಒಂದು ಭೋಜನದ ಭಾಗ. ಆದರೆ ಈ ಸಿನಿಮಾ ಇದನ್ನು ಭಯಾನಕವಾಗಿ ತೋರಿಸ್ತಾ ಇದೆ. ಮುಸ್ಲಿಮರು ಹಿಂದೂ ಮಹಿಳೆಯನ್ನ ಬಲವಂತವಾಗಿ ಧರ್ಮಾಂತರ ಮಾಡಿ ಐಸಿಸ್ಗೆ ಸೇರಿಸುವಂತೆ ಚಿತ್ರಿಸ್ತಾ ಇದೆ. ಕಾಮನ್ ಸೆನ್ಸ್ ಬಳಸದ ಸ್ಕ್ರಿಪ್ಟ್ ಅಂತ ಹಲವರು ಟ್ರೋಲ್ ಮಾಡ್ತಿದ್ದಾರೆ. ಈ ಸೀನನ್ನು ನೋಡಿದ್ಮೇಲೆ ಎಲ್ರಿಗೂ ಕನ್ಫರ್ಮ್ ಆಗತ್ತೆ ಈ ಸ್ಕ್ರಿಪ್ಟನ್ನು ಬರೆದವರಿಗೆ ಕಾಮನ್ ಸೆನ್ಸ್ ಅನ್ನೋದೇ ಇಲ್ಲ ಅಂತ. ಸೊ ಇದರಿಂದಾಗಿ ಸಿನಿಮಾ ವೈರಲ್ ಆಗಿದೆ. ಅದ್ರ ಜೊತೆಗೆ ದೊಡ್ಡ ವಿವಾದವನ್ನು ಸಹ ಮೈ ಮೇಲೆ ಎಳ್ಕೊಂಡಿದೆ. ಕೇರಳದ ಮುಖ್ಯಮಂತ್ರಿ PinarayiVijayan ಅವರು ಇದನ್ನ ಫಾಲ್ಸ್ ಪ್ರೊಪಗಾಂಡ ಅಂತ ಕರೆದಿದ್ದಾರೆ. ದೇಶದಲ್ಲಿ ವಿಭಜನೆಯನ್ನು ಹುಟ್ಟಾಕುವಂತ, ಸಾಮರಸ್ಯವನ್ನ ಹಾಳು ಮಾಡುವಂತಹ ಸಿನಿಮಾಗಳ ಮೇಲೆ UAPA ಅಂದ್ರೆ ಅನ್ಲಾಫುಲ್ ಆಕ್ಟಿವಿಟೀಸ್ ಪ್ರಿವೆನ್ಷನ್ ಆಕ್ಟ್ ಕಾಯ್ದೆಯಡಿ ಕ್ರಮ ಜರುಗಿಸಬೇಕಾ? ಈ ಪ್ರಶ್ನೆ ಈಗ ದೊಡ್ಡ ಚರ್ಚೆಯ ವಿಷಯವಾಗಿದೆ. ಆದರೆ ಇದು ಮೊದಲ ಬಾರಿಗೆ ಆಗ್ತಾ ಇರೋದಲ್ಲ. ಚುನಾವಣೆಯ ಮೊದಲು ಅಥವಾ ಚುನಾವಣೆ ಹೊತ್ತಿಗೆ ದೇಶಭಕ್ತಿ, ಧರ್ಮ, ಭಯ, ರಾಷ್ಟ್ರೀಯ ಭದ್ರತೆ, ಸಂಸ್ಕೃತಿ ಇಂಥ ಭಾವನೆಗಳನ್ನು ಹುಟ್ಟಿಸುವಂಥ ಸಿನಿಮಾಗಳು ಬಿಡುಗಡೆ ಆಗೋದು ವಿಶ್ವಗುರು ಕಾಲದಲ್ಲಿ ಸಾಮಾನ್ಯ ಅನ್ನುವಂತೆ ಆಗ್ಬಿಟ್ಟಿದೆ.
ಗೃಹಲಕ್ಷ್ಮಿ ಯೋಜನೆಯಡಿ ರಾಜ್ಯದ 1 ಕೋಟಿ 24 ಲಕ್ಷ ಯಜಮಾನಿಯರ ಖಾತೆಗೆ ಪ್ರತಿ ತಿಂಗಳು 2,000 ರೂಪಾಯಿ ನೇರವಾಗಿ ಜಮೆಯಾಗುತ್ತಿದೆ. ಇದು ಮಗುವಿನ ಶಿಕ್ಷಣಕ್ಕೆ ನೆರವು, ಅನಾರೋಗ್ಯದ ಸಮಯದಲ್ಲಿ ಆಪದ್ಬಾಂಧವ, ಗೃಹಿಣಿಯರ ಕೈಗೆ ಸಿಕ್ಕ ನಿಜ ಆರ್ಥಿಕ ಸ್ವಾತಂತ್ರ್ಯ.
ನಾವು ನುಡಿದಂತೆ ನಡೆದಿದ್ದೇವೆ, ನಿಮ್ಮ ಪ್ರೀತಿ ವಿಶ್ವಾಸವನ್ನ ಉಳಿಸ್ಕೊಂಡಿದ್ದೇವೆ.
ಗ್ಯಾರಂಟಿ ಸರ್ಕಾರಕ್ಕೆ 1000 ದಿನಗಳು, ನನಸಾಗಿದೆ ಕೋಟಿ ಕನಸುಗಳು.
The Kerala story cinema ಮೊದಲ ಭಾಗ 2023ರಲ್ಲಿ ರಿಲೀಸ್ ಆಗತ್ತೆ. ಸಿನಿಮಾ ನಿರ್ದೇಶಕ ಸುದೀಪ್ತೋ ಸೇನ್ ಅವರು ಇದನ್ನ ನಿಜ ಘಟನೆಗಳಿಂದ ಪ್ರೇರಿತ ಅಂತ ಹೇಳಿದ್ರು. ಸಿನಿಮಾ ಲವ್ ಜಿಹಾದ್ ಅಂದ್ರೆ ಮುಸ್ಲಿಂ ಯುವಕರು ಹಿಂದೂ ಮಹಿಳೆಯರನ್ನ ಪ್ರೇಮದ ಹೆಸರಲ್ಲಿ ಮೋಸಗೊಳಿಸಿ ಧರ್ಮಾಂತರ ಮಾಡಿ ಭಯೋತ್ಪಾದಕ ಸಂಘಟನೆಗಳಿಗೆ ಸೇರಿಸೋದು ಅಂತ ಹೇಳ್ತಾರೆ. ಸೊ ಟ್ರೇಲರ್ನಲ್ಲಿ ಕೇರಳದ 32,000 ಮಹಿಳೆಯರು ಐಸಿಸ್ಗೆ ಸೇರಿದ್ದಾರೆ ಅಂತಾನು ಹೇಳಲಾಗಿತ್ತು. ಅದೇ ಇದು ಸುಳ್ಳು ಅಂತ ಸಾಬೀತಾದ್ಮೇಲೆ ಸುಪ್ರೀಂ ಕೋರ್ಟ್ ಆದೇಶದ ನಂತರ ಸಿನಿಮಾ ನಿರ್ಮಾಪಕರು ಇದು ಕಾಲ್ಪನಿಕ ಅಂತ ಡಿಸ್ಕ್ಲೇಮರ್ ಹಾಕಲೇಬೇಕಾಯ್ತು. ಸೊ ವಿಮರ್ಶಕರು ಇದನ್ನ ಇಸ್ಲಾಮೋಫೋಬಿಯಾ ಅಂದ್ರೆ ಮುಸ್ಲಿಂ ವಿರೋಧಿ ಭಾವನೆ ಹರಡುವಂತ ಪ್ರೊಪಗಾಂಡ ಸಿನಿಮಾ ಅಂತ ಕರೀತಾರೆ. ಸೊ ಸಿನಿಮಾ ಬಾಕ್ಸ್ ಆಫೀಸಲ್ಲೇನೋ ಹಿಟ್ಟಾಗತ್ತೆ, ಆದ್ರೆ ವೆಸ್ಟ್ ಬೆಂಗಾಲ್ ಮತ್ತು ತಮಿಳುನಾಡಲ್ಲಿ ಬ್ಯಾನ್ ಮಾಡಲಾಯಿತು. ನಂತರ ಸುಪ್ರೀಂ ಕೋರ್ಟ್ ಆ ಬ್ಯಾನ್ ಅನ್ನು ತೆಗೆದುಹಾಕತ್ತೆ. ಸೊ ಈಗ the Kerala story 2 goes beyond February 27, 2026ಕ್ಕೆ release ಆಗತ್ತೆ. ಸೊ ಟ್ರೇಲರ್ನಲ್ಲಿ 3 ಹಿಂದೂ ಮಹಿಳೆಯರ ಕಥೆಯನ್ನು ತೋರಿಸಲಾಗಿದೆ. ಅವರು ಮುಸ್ಲಿಂ ಪುರುಷರನ್ನ ಮದುವೆಯಾಗಿ ಧರ್ಮಾಂತರಗೊಳ್ಳೋದು ಮತ್ತು ಕಷ್ಟಗಳನ್ನು ಎದುರಿಸೋದು.
ಬೀಫ್ ಸೀನ್ ಅಂತೂ ದೊಡ್ಡ ವಿವಾದಕ್ಕೆ ಕಾರಣ ಆಗಿದೆ. ಕೇರಳದಲ್ಲಿ ಬೀಫ್ ತಿನ್ನೋದು ಸರ್ವೇ ಸಾಮಾನ್ಯ, ಅದು ಶತಮಾನಗಳಿಂದ ಅದೊಂದು ರೀತಿ ಸಂಸ್ಕೃತಿಯ ಭಾಗ ಹಾಕೊಂಡೇ ಬಂದ್ಬಿಟ್ಟಿದೆ. ಸೊ ಹಿಂದೂಗಳು ಸೇರಿದಂತೆ ಎಲ್ಲರೂ ತಿಂತಾರೆ. ಆದರೆ ಸಿನಿಮಾ ಇದನ್ನ ಬಲವಂತದ ಧರ್ಮಾಂತರದ ಭಾಗವಾಗಿ ತೋರಿಸ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಕೇರಳದ ಜನ ಇದನ್ನ ಟ್ರೋಲ್ ಮಾಡ್ತಿದ್ದಾರೆ. ಬೀಫ್ ಇಲ್ಲದೆ ಪರೋಟ ಹೇಗೆ ತಿನ್ನೋದು ಅಂತ ಹಾಸ್ಯ ಮಾಡ್ತಿದ್ದಾರೆ. ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಸಿನಿಮಾ ಕಲ್ಪನೆ ಅನ್ನೋ ಹೆಸರಲ್ಲಿ ಒಂದು ರಾಜ್ಯದ ಜನರ ಬದುಕು, ಸಂಸ್ಕೃತಿ, ಸಮಾಜವನ್ನ ಒಟ್ಟಾಗಿ ಅನುಮಾನಾಸ್ಪದವಾಗಿ ತೋರಿಸೋ ಹಕ್ಕು ಎಲ್ಲಿಯವರೆಗೆ, ಎಷ್ಟರವರೆಗೆ? ಪ್ರತಿ ನಿರ್ದೇಶಕನಿಗೂ ಕಲಾತ್ಮಕ ಸ್ವಾತಂತ್ರ್ಯ ಇದೆ. ಆದರೆ ಆ ಸ್ವಾತಂತ್ರ್ಯ ಸಮಾಜದಲ್ಲಿ ದ್ವೇಷ, ಅನುಮಾನ, ವಿಭಜನೆ ಹುಟ್ಟಿಸೋ ಮಟ್ಟಕ್ಕೆ ಹೋದ್ರೆ ಅದಕ್ಕೆ ತಕ್ಕ ಶಿಕ್ಷೆ ಆಗ್ಬೇಕಲ್ವಾ? ಕೇರಳದ CM PinarayiVijayan ಅವರು ಸಿನಿಮಾವನ್ನ ಸಂಘ ಪರಿವಾರದ ಪ್ರೊಪಗಾಂಡ ಅಂತ ಕರೆದಿದ್ದಾರೆ. ಇದು ಕೇರಳದ ಸೆಕ್ಯುಲರ್ ಫ್ಯಾಬ್ರಿಕ್ಗೆ ಧಕ್ಕೆ ತರತ್ತೆ ಅಂತ ಹೇಳಿದ್ದಾರೆ. ಕೇರಳ ಹೈಕೋರ್ಟ್ಗೆ ಬಿಡುಗಡೆಗೆ ತಡೆ ನೀಡಬೇಕು ಅಂತ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಯಾಕಂದ್ರೆ ಸಿನಿಮಾ ಟ್ರೇಲರ್ ಕೇರಳವನ್ನ ಟೆರರಿಸಂ ಹಬ್ ಅಂತ ತೋರ್ಸತ್ತೆ ಅನ್ನೋ ಆರೋಪನೂ ಇದೆ. ಸೊ Congress ಮತ್ತು CPM ಎರಡೂ ಪಕ್ಷಗಳು ಸಿನಿಮಾವನ್ನ ವಿರೋಧಿಸಿದೆ ಮತ್ತು ಇದು ಕೇರಳದ ಇಮೇಜ್ ಅನ್ನ ಹಾಳು ಮಾಡೋ ಪ್ರಯತ್ನ ಅಂತ ಹೇಳ್ತಾ ಇದೆ. ಆದರೆ BJP ಸಪೋರ್ಟ್ ಮಾಡ್ತಾ ಇದೆ, ಇದು ನಿಜ ಘಟನೆಗಳ ಬಗ್ಗೆ ಇದೆ ಅಂತ ಹೇಳುತ್ತೆ. BJP ನಾಯಕ ರಾಜೀವ್ ಚಂದ್ರಶೇಖರ್ ಅವರು CM ಅನ್ನ ವಿಮರ್ಶಿಸಿ ಸಿನಿಮಾ ನೋಡ್ಬೇಕೋ ಬೇಡವೋ ಅನ್ನೋದು ಅದು ನಿಮ್ ನಿಮ್ ಇಷ್ಟ ಅಂತ ಹೇಳ್ಬಿಟ್ಟಿದ್ದಾರೆ. ಸೊ ಇಂಥ ಸಿನಿಮಾ ದೇಶದಲ್ಲಿ ವಿಭಜನೆಯನ್ನು ಹೆಚ್ಚಿಸುತ್ತೆ. The Kerala story ಮೊದಲ ಭಾಗದ ನಂತರ ಕೆಲವು ಸ್ಥಳಗಳಲ್ಲಿ ಸಾಮುದಾಯಿಕ ಘರ್ಷಣೆಗಳು ನಡೀತು. ಚುನಾವಣೆ ಸಮಯದಲ್ಲಿ ಹಿಂದೂ ಮುಸ್ಲಿಂ ವಿಭಜನೆಯನ್ನು ಬಳಸಿಕೊಂಡು ಮತಗಳನ್ನು ಗಿಟ್ಟಿಸಿಕೊಳ್ಳೋದು BJP ಯ ರಾಜಕೀಯ ತಂತ್ರ. ಕೇರಳದಲ್ಲಿ BJP ಗೆ ಕಡಿಮೆ ಬೆಂಬಲ ಇದೆ. ಆದರೆ ಇಂಥ ಸಿನಿಮಾಗಳ ಮೂಲಕ ಅಲ್ಲಿನ ಜನರನ್ನ ಭಾವನಾತ್ಮಕವಾಗಿ ಸೆಳೆಯುವ ಪ್ರಯತ್ನವನ್ನ BJP ಮಾಡ್ತಾನೆ ಬಂದಿದೆ. ಇನ್ನು ಇದೇ ಟ್ರೇಲರ್ನಲ್ಲಿ ಇನ್ನು 25 ವರ್ಷದಲ್ಲಿ ಇಡೀ ಭಾರತ ಒಂದು ಇಸ್ಲಾಮಿಕ್ ರಾಷ್ಟ್ರ ಆಗತ್ತೆ ಅಂತ ಹೇಳುವಂಥ ಒಂದು ಡೈಲಾಗ್ ಕೂಡ ಇದೆ.
ಇನ್ನು 25 ವರ್ಷದಲ್ಲಿ ಇಡೀ ಭಾರತ ಒಂದು ಇಸ್ಲಾಮಿಕ್ ರಾಜ್ಯ ಆಗುತ್ತೆ.
ಇದನ್ನು ನಾವು ಈ ಸಿನಿಮಾದಲ್ಲಿ ಮಾತ್ರ ಅಲ್ಲ, BJP ನಾಯಕರ ಹಲವು ಭಾಷಣಗಳಲ್ಲೂ ಕೇಳಿದ್ದೇವೆ. ಮುಸ್ಲಿಂ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ, ಹಿಂದೂಗಳು ಜಾಸ್ತಿ ಮಕ್ಕಳನ್ನ ಮಾಡ್ಕೊಳ್ಬೇಕು ಅಂತ ಕರೆ ಕೊಡುವಂಥ ಅಂಕಿಅಂಶ ಗೊತ್ತಿಲ್ಲದೆ ಬಾಯಿಗೆ ಬಂದಾಗ ಮಾತಾಡುವ ತಲೆಯಲ್ಲಿ ಲದ್ದಿ ತುಂಬಿಕೊಂಡಿರೋರು ನಮ್ಮ ಸುತ್ತಮುತ್ತ ಇದ್ದಾರೆ. ಸೊ ಭಾರತದ ಕೊನೆಯ ಅಧಿಕೃತ ಜನಗಣತಿ ಪ್ರಕಾರ 2011ರ ಪ್ರಕಾರ ಹಿಂದೂಗಳು 79ರಿಂದ 80% ಇದ್ರೆ ಮುಸ್ಲಿಮರು 14% ಇದ್ದಾರೆ. ಜನಸಂಖ್ಯಾ ತಜ್ಞರ ವಿಶ್ಲೇಷಣೆ ಪ್ರಕಾರ ಎಲ್ಲಾ ಸಮುದಾಯಗಳ ಜನನ ಪ್ರಮಾಣ ನಿಧಾನವಾಗಿ ಕುಸಿತಾ ಇದೆ. ಮುಸ್ಲಿಂ ಸಮುದಾಯದಲ್ಲೂ ಸಹ ಜನನ ಪ್ರಮಾಣ ಇಳಿಮುಖದಲ್ಲೇ ಇರೋದು. ಸೊ ಸಮಾಜದಲ್ಲಿ ಈಗಾಗಲೇ ಸೂಕ್ಷ್ಮವಾದ ಧಾರ್ಮಿಕ ವಾತಾವರಣ ಇರುವಾಗ ಇನ್ನು 25 ವರ್ಷದಲ್ಲಿ ಭಾರತ ಮುಸ್ಲಿಂ ರಾಷ್ಟ್ರ ಆಗತ್ತೆ ಎಂಬಂಥ ಡೈಲಾಗು ಈ ಕತೆಗೆ ಅಗತ್ಯ ಇತ್ತಾ, ಅಥವಾ ಇದು ಪ್ರಚೋದನೆಗೋಸ್ಕರ ಅಂತಾನೆ ಸೇರಿಸಿರೋದಾ? ಇದು ಕೇವಲ ಈ ಒಂದು ಸಿನಿಮಾ ಅಂತಲ್ಲ, ಇತ್ತೀಚಿನ ಕೆಲವು ಬಾಲಿವುಡ್ ಸಿನಿಮಾಗಳು, ಫಾರ್ ಎಕ್ಸಾಂಪಲ್ ಕಾಶ್ಮೀರ್ ಫೈಲ್ಸು, ಈ ರೀತಿಯ ಸಿನಿಮಾಗಳು ಮುಸ್ಲಿಮರನ್ನ ಭಯೋತ್ಪಾದಕರಂತೆ ತೋರಿಸಿ ವಿವಾದ ಹುಟ್ಟಾಕಿದೆ. ಇದರಿಂದಾಗಿ ಸಮಾಜದಲ್ಲಿ ದ್ವೇಷ ಹರಡುತ್ತೆ, ಸಾಮರಸ್ಯ ಹಾಳಾಗುತ್ತೆ. ಕೇರಳದಂತಹ ಸೆಕ್ಯುಲರ್ ರಾಜ್ಯದಲ್ಲಿ ಇದು ಇನ್ನಷ್ಟು ಅಪಾಯಕಾರಿ. ಯಾಕಂತಂದ್ರೆ ಅಲ್ಲಿ ಹಿಂದೂಗಳು 56%, ಮುಸ್ಲಿಮರು 27%, ಕ್ರಿಶ್ಚಿಯನ್ಸ್ 18% ಎಲ್ಲರೂ ಇದ್ದಾರೆ. ಎಲ್ಲರೂ ಸಹ ಸಾಮರಸ್ಯದಿಂದ ಜೀವನವನ್ನು ನಡೆಸ್ತಿದ್ದಾರೆ. ಹಾಗಾದ್ರೆ ಇಂಥದ್ರ ವಿರುದ್ಧ UAPA ಕಾಯ್ದೆಯಡಿ ಕ್ರಮ ಸಾಧ್ಯ ಇದೆಯಾ? UAPA ಭಯೋತ್ಪಾದನೆ, ದೇಶದ್ರೋಹ, ಅಕ್ರಮ ಚಟುವಟಿಕೆಗಳನ್ನು ತಡೆಯುವಂಥ ಕಾಯ್ದೆ. ಇದನ್ನು ಮುಖ್ಯವಾಗಿ ಟೆರರಿಸ್ಟ್ ಗ್ರೂಪ್ಗಳ ವಿರುದ್ಧ ಬಳಸ್ತಾರೆ. ಆದರೆ ಕೆಲವೊಮ್ಮೆ ಇದನ್ನ ಭಾಷಣ, ಬರಹ, ಸಿನಿಮಾಗಳ ಮೇಲೆಯೂ ಸಹ ಬಳಸಲಾಗಿದೆ. ಫಾರ್ ಎಕ್ಸಾಂಪಲ್, ಕೆಲವು ಜರ್ನಲಿಸ್ಟ್ಗಳು, ಆಕ್ಟಿವಿಸ್ಟ್ಗಳ ಮೇಲೆ UAPA ಹಾಕಿ ಜೈಲಿಗೆ ಹಾಕಲಾಗಿದೆ. ಸಿನಿಮಾಗಳ ಮೇಲೆ UAPA apply ಮಾಡೋದು ಸಾಧ್ಯನಾ? ಕಾನೂನು ತಜ್ಞರು ಹೇಳುವಂತೆ ಸಿನಿಮಾ ಒಂದು ಸಾಮುದಾಯಿಕ ಸಂಘರ್ಷಣೆಗೆ ಕಾರಣ ಆಗತ್ತೆ ಅಂತ ಸಾಬೀತಾದರೆ ಅದು ಸಾಧ್ಯ ಇದೆ. ಆದರೆ ಸಾಮಾನ್ಯವಾಗಿ ಸಿನಿಮಾಗಳನ್ನು ಈ ಸೆನ್ಸಾರ್ ಬೋರ್ಡ್ ಮೂಲಕ ನಿಯಂತ್ರಿಸ್ತಾರೆ ಅಥವಾ ಬ್ಯಾನ್ ಮಾಡ್ತಾರೆ. The Kerala story ಮೇಲೆ ವೆಸ್ಟ್ ಬೆಂಗಾಲ್ ಬ್ಯಾನ್ ಮಾಡಿದಾಗ supreme court cinema HateSpeech ಆಗಿದೆ ಅಂತ ಹೇಳಿ ಆದೇಶವನ್ನು ನೀಡಿತ್ತು. ಆದರೆ UAPAನ ಬಳಸಿರಲಿಲ್ಲ. ಆದರೆ ಸುಪ್ರೀಂ ಕೋರ್ಟ್ ಇಂಥ ಸಿನಿಮಾಗಳ ಮೇಲೆ ನಿಗಾ ಇಡಲೇಬೇಕು, ಇಲ್ಲ ಅಂತಂದರೆ ದೇಶವನ್ನು ಒಡಿಲೇಬೇಕು ಅಂತ, ಭಾರತೀಯರನ್ನು ವಿಭಜಿಸಲೇಬೇಕು ಎಂಬ ಧೋರಣೆಯನ್ನು ಇಟ್ಟಿರುವಂಥ ಕೆಲವು ದೇಶದೊಳಗಿನ ಭಯೋತ್ಪಾದಕರು ದೇಶವನ್ನು ಮಾರ್ಬಿಡ್ತಾರೆ. ಸೊ ಇಂಥ ಸಿನಿಮಾಗಳು ದ್ವೇಷವನ್ನು ಹರಡಿ ಘರ್ಷಣೆಗೆ ಕಾರಣ ಆಗುತ್ತೆ. UAPA ಇಂದ ನಿರ್ಮಾಪಕರನ್ನ ಶಿಕ್ಷಿಸಿದ್ರೆ ಭವಿಷ್ಯದಲ್ಲಿ ಬಹುಶಃ ಇಂಥ ಪ್ರೊಪಗಾಂಡ ಸಿನಿಮಾ ಮಾಡೋಕೆ ಯಾರಿಗಾದ್ರೂ ಭಯ ಇರ್ಬೋದು. ಆದರೆ ಸರ್ಕಾರನೇ ಇದಕ್ಕೆ ಕುಮ್ಮಕ್ಕು ಕೊಡ್ತಾ ಇರುವಾಗ ಕಷ್ಟ ಇದೆ. ದೇಶದ ಸಾಮರಸ್ಯ ರಕ್ಷಣೆಗೆ ಇದು ಸಹಾಯ ಮಾಡಬೇಕಲ್ವಾ? ದೇಶದ ಜನ ಸಿನಿಮಾವನ್ನ ಟ್ರೋಲ್ ಮಾಡ್ತಿದ್ದಾರೆ. ದೇಶದಲ್ಲಿ ಸಿನಿಮಾಗಳ ಮೂಲಕ ದ್ವೇಷ ಹರಡೋದು ಅಪಾಯಕಾರಿ. The Kerala story ಅಂತ ಸಿನಿಮಾಗಳು ರಾಜಕೀಯ ಲಾಭಕ್ಕಾಗಿ ಸಮಾಜವನ್ನು ವಿಭಜಿಸೋ ಪ್ರಯತ್ನ ಮಾಡ್ತಾ ಇದೆ. UAPA ಅಂತ ಕಠಿಣ ಕಾಯ್ದೆಗಳನ್ನು ಬಳಸಿ ಇಂಥ ವಿಭಜಕ ಪ್ರಯತ್ನಗಳಿಗೆ ಫುಲ್ ಸ್ಟಾಪ್ ಇಡಲೇಬೇಕಾಗಿದೆ. ಅಷ್ಟೇ ಅಲ್ಲ, ಚುನಾವಣೆ ಸಮೀಪಿಸ್ತಾ ಇರುವಾಗ ಈ ಚಿತ್ರ ಬಿಡುಗಡೆ ಮಾಡ್ತಿರುವವರ ಬಣ್ಣವನ್ನ ಕೇರಳದ ಜನ ಬಯಲು ಮಾಡಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.